ನಮಸ್ಕಾರ ಸ್ನೇಹಿತರೆ. ಇವತ್ತು ಕರ್ನಾಟಕ ಟು ಕಾಶ್ಮೀರ್ ಯಾತ್ರೆ 69ನೇ ದಿವಸ. ಮತ್ತು ಇವತ್ತು ನಾನು ಮಾಡ್ತಾ ಇದ್ದಂಥ ಕೆಲಸ ಇವತ್ತು ಇಲ್ಲಿ ನೋಡಿದ್ದೀನಿ. ನಾನು ಇದೇ ಕೆಲಸ ಮಾಡ್ತಾ ಇದ್ದಿದ್ದು. ಮತ್ತು ಮಧ್ಯಪ್ರದೇಶದಲ್ಲಿ ಈ ಕೆಲಸ ನೋಡಿದಾಗ ನನಗೆ ತುಂಬ ನಾನು ಈ ಕೆಲಸ ಮಾಡ್ತಾ ಇದ್ದಿದ್ದು ನೆನಪಾಯಿತು. ನೋಡ್ರಿ ಯಾವ ಕೆಲಸ ಅಂತ. ನೋಡ್ಗುರು, ನಾನು ಇದೇ ಕೆಲಸನೇ ಮಾಡ್ತಾ ಇದ್ದಿದ್ದು ಬೆಂಗಳೂರಾಗೆ. ಮತ್ತು ಮಧ್ಯಪ್ರದೇಶದಲ್ಲಿ ಸಿಕ್ಕಿರೋ ಇಲ್ಲಿ ಎಷ್ಟು ರೇಟು ಅಂತ ಕೇಳಿದೆ. ಇಲ್ಲೂ 10 ರೂಪಾಯಿ, ಅಲ್ಲೂ 10 ರೂಪಾಯಿನೇ. ನಿಮ್ಮ ಏರಿಯಾದಲ್ಲೆಲ್ಲ ಎಷ್ಟೈತೆ ಸ್ನೇಹಿತರೆ ಐರನ್ಗೆ ಒಂದು ಪೀಸ್ಗೆ? ಮತ್ತು ಇಲ್ಲಿ ಭಯ್ಯ 10 ರೂಪಾಯಿನಾ ಕಪ್ಡ? 10 ರೂಪಾಯಿ ಇಲ್ಲಿ ಬೆಂಗಳೂರೆಲ್ಲ 10 ರೂಪಾಯಿ. ನಿಮ್ಮೂರಲ್ಲೆಲ್ಲ ಎಷ್ಟಿದೆ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ನಾನು ಸಹ ದುಡಿಮೆ ಎಲ್ಲ ಬಿಟ್ಟು ದೇಶ ಸುತ್ತಿ ಕೋಶ ಓದಬೇಕು. ಮತ್ತು ನಿಮಗೂ ಸಹ ದೇಶದಲ್ಲಿ ಏನೇನು ನಡೆಯುತ್ತೆ ಅಂತ ತೋರಿಸ್ಬೇಕು. ನನ್ನ ಕೈಲಾದಷ್ಟು ತೋರಿಸ್ತೀನಿ. ದಯವಿಟ್ಟು ನಾನು ಕಾಮೆಂಟ್ ಬಾಕ್ಸಲ್ಲಿ ಕೊಟ್ಟಿರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ.